ನಮಸ್ಕಾರ, Mysuru Post YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವಿಂದು ಒಂದು ವಿಶೇಷವಾದ ಒಂದು ಸಂಚಿಕೆಯೊಡನೆ ನಿಮ್ಮ ಮುಂದೆ ಬಂದಿದ್ದೇನೆ. ಆಶ್ಚರ್ಯ ಅಂತ ಹೇಳಿದ್ರೆ, ಇದು ಸುಮಾರು ಒಂದು 16 ವರ್ಷದ ಹಿಂದಿನ ವಿಡಿಯೋಗಳು. ಆವಾಗ ಈಗಿನ ಥರ ಡಿಜಿಟಲೈಸ್ಡ್ ಫೋಟೋಗ್ರಫಿ ಇರಲಿಲ್ಲ ಅಥವಾ ಡಿಜಿಟಲೈಸ್ಡ್ ವಿಡಿಯೋಗ್ರಫಿನೂ ಇರಲಿಲ್ಲ. ಹ್ಯಾಂಡಿಕ್ಯಾಮ್ ಆವಾಗ ಟೇಪು ಬರ್ತಾಯಿತ್ತು. ಅಂಥ ಸಮಯದಲ್ಲಿ ನಾವು ಕಬಿನಿ ಕಾಡಿನಾಗೆ ಹೋದಾಗ ನಾವು ಕಂಡಂಥ ನೋಟಗಳನ್ನ ಚಿತ್ರೀಕರಿಸಿದ್ವಿ. ಆವಾಗ ಕೆಲವೊಂದು ಕಡೆ ಬೋಟಲ್ಲಿ ತೆಗೆದಿರೋದ್ರಿಂದ ಅದು ಟಿಲ್ಟ್ ಆಗ್ತಾಯಿತ್ತು, ಅಂದರೆ ಆ ಕಡೆ ಈ ಕಡೆ ಫೋಟೋಗ್ರಫಿ ಸ್ಟಡಿಯಾಗಿ ಇರ್ತಿರಲಿಲ್ಲ. ಆದಾಗ್ಯೂ ಅದನ್ನೆಲ್ಲ ಮತ್ತೆ ಸಾಧ್ಯ ಆದಷ್ಟು ಅದನ್ನು ರಿಕ್ರಿಯೇಟ್ ಮಾಡಿಕೊಂಡು ಡಿಜಿಟಲೈಸ್ ಮಾಡೋದಕ್ಕೆ ಎಷ್ಟು ಸಾಧ್ಯ ಅಷ್ಟು ಮಾಡಿ ನಿಮ್ಮ ಮುಂದೆ ಇಲ್ಲಿ ತಂದು ಈ ಒಂದು ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದರಲ್ಲಿ ನನ್ನ ಇಬ್ಬರು ಆಪ್ತರಾದ ಶ್ರೀ ವೇಣುಗೋಪಾಲ್ ಕೃಷ್ಣಮೂರ್ತಿ ಹಾಗೂ ಶ್ರೀಧರ್ ಇವರ ಸಹಕಾರನೂ ಸಹಿತ ಈ ವಿಡಿಯೋ ಮಾಡಬೇಕಾದ್ರೆ ಹಾಗೂ ಫೋಟೋಗ್ರಫಿ ಮಾಡಬೇಕಾದ್ರೆ ಇದೆ. ಅವರೆಲ್ಲರ ಸಹಕಾರದೊಂದಿಗೆ ಅಂದು ಮಾಡಿದ್ದ ಒಂದು ವಿಡಿಯೋನ ಇಂದು ಇದನ್ನು ಮತ್ತೆ ರೀ ಎಡಿಟ್ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದೆಲ್ಲ ಕಬಿನಿ ಮಡಿನಲ್ಲಿ ಬೇಸಿಗೆ ಕಾಲದಲ್ಲಿ ತೆಗೆದಂಥ ಈ ಒಂದು ಆನೆಗಳ ಚಿತ್ರ. ಅಂದು ಸುಮಾರು ಒಂದು 16 ವರ್ಷದ ಹಿಂದೆ ಕಬಿನಿ ಕಾಡು ಹೇಗಿತ್ತು ಅನ್ನೋದಕ್ಕೆ ಒಂದು ಸಾಕ್ಷ್ಯವಾದ ನೋಟ ಇಲ್ಲಿದೆ. ಆಶ್ಚರ್ಯ ಅಂತ ಹೇಳಿದ್ರೆ ಆನೆಗಳ ಲೋಕ ಇಷ್ಟೊಂದು ಅದ್ಭುತವಾಗಿರುತ್ತಾ ಅನ್ನೋದೇ ನಿಜಕ್ಕೂ ವಿಸ್ಮಯ. ನಿಮ್ಮ ಕಣ್ಣೆದುರಿಗೆ ನೋಡಿ, ಅಲ್ಲಿ ಒಂದು ಆನೆ ಬಿದಿರಿನ ಒಂದು ಇದನ್ನು ಎಳೀತಾ ಇದೆ. ಅದು ಎಷ್ಟು ಜೋರಾಗಿ ಶಬ್ದ ಬರುತ್ತೆ ಅಂತ ಹೇಳಿದ್ರೆ ನಿಜವಾಗಲೂ ನಮಗೆ ವಿಸ್ಮಯ ಅನ್ನೋ ರೀತಿಯಲ್ಲಿ ಈ ಒಂದು ಆನೆಯ ಆ ಒಂದು ಶಬ್ದ ಕೇಳಿಸ್ತಾ ಇತ್ತು. ಆದರೆ ಸುಮಾರು ಒಂದು 16 ವರ್ಷದ ಹಿಂದಿನ ಈ ವಿಡಿಯೋದಲ್ಲಿ ಅಷ್ಟೊಂದು ಶಬ್ದಗ್ರಹಣ ಆಗಿರಲಿಲ್ಲ. ಹಾಗಾಗಿ ಇದನ್ನು ಯಥಾವತ್ತಾಗಿ ಚಿತ್ರನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ನಮ್ಮ ವಿಶೇಷವಾಗಿ ಈ ಆನೆಗಳಿದೆಯಲ್ಲ, ನಮ್ಮ ಕಬಿನಿನಲ್ಲಿ ಕಂಡುಬರುವಂಥದ್ದು, ಈ ಆನೆಗಳು ಏಷ್ಯನ್ ಆನೆಗಳು ಅಂತ ಹೇಳಿ ಪ್ರಸಿದ್ಧಿ. ಇವುಗಳು ಎಲಿಫ್ಯಾನ್ ಅನ್ನೋ ಒಂದು ಜಾತಿಗೆ ಸೇರಿದೆ. ವಿಶ್ವದ ಎರಡನೇ ಅತಿ ದೊಡ್ಡ ಜೀವಂತವಾಗಿರೋ ಒಂದು ಪ್ರಾಣಿ ಅಂತ ಹೇಳಿದ್ರೆ ಅದು ಆನೆ.
ಈ ನಮ್ಮ ಆನೆಗಳಿದೆಯಲ್ಲ, ಏಷ್ಯನ್ ಆನೆಗಳು, ಬಹುಶಃ ಇದು ಎಲ್ಲ ರೀತಿಯ ಕಾಡುಗಳಲ್ಲಿ ವಾಸ ಮಾಡುವಂಥ ಅರ್ಹತೆಯನ್ನು ಹೊಂದಿದೆ. ಭಾರತದ ಕೆಲವು ಪ್ರದೇಶಗಳನ್ನು ಹೊರತುಪಡಿಸಿದರೆ ಬಹುತೇಕ ಕಾಡುಗಳಲ್ಲಿ ಈ ಆನೆಗಳ ವಾಸನ ಅಥವಾ ಇರುವಿಕೆಯನ್ನು ನಾವು ಕಾಣ್ಬೋದಾಗಿದೆ. ಇದು ಒಂದು ದಿನಕ್ಕೆ ಕನಿಷ್ಠ ಅಂತ ಹೇಳಿದ್ರೆ 150 kg, ಅಂದರೆ 330 ಪೌಂಡ್ ಸಸ್ಯನ ಅಥವಾ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳುತ್ತೆ ಆಹಾರ ತಿಂದು. ಇಷ್ಟು ಆಹಾರ ಬೇಕಿದಕ್ಕೆ. ನಂತರ ಇದು ವೆಜಿಟೇರಿಯನ್, ಯಾವುದೇ ಕಾರಣಕ್ಕೆ ನಾನ್ ವೆಜಿಟೇರಿಯನ್, ಇದನ್ನು ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಸಸ್ಯಾಹಾರಿಯಾಗಿ ಅಪಾರ ಶಕ್ತಿಯನ್ನು ಹೊಂದಿರುವಂಥ ಒಂದು ಪ್ರಾಣಿ ಅಂತಂದರೆ ಅದು ಆನೆ. ಮುಂದೆ ಹೋದರೆ ಹಾಗೆಯೇ ಇದು ಗುಂಪುಗಳಲ್ಲೇ ವಾಸ ಮಾಡುತ್ತೆ. ಸುಮಾರು ಹೆಣ್ಣು ಆನೆಗಳು ಮರಿಗಳ ಜೊತೆ ಜಾಸ್ತಿ ಇರುತ್ತೆ, ಗಂಡು ಸಾಧ್ಯ ಆದಷ್ಟು ಒಂಟಿಯಾಗಿ ಹೊರಗಡೆ ಇರುತ್ತೆ.
ಅಯ್ಯೋ.
ಅದು ಹೆಣ್ಣಿನ ಮಿಲನಕ್ಕಾಗಿ ಮಾತ್ರ ಅದು ಗುಂಪಿನಲ್ಲಿ ಒಂದು ಇದನ್ನು ಬರುತ್ತೆ. ಇವೆಲ್ಲ ಗುಂಪು ಗುಂಪುಗಳಲ್ಲಿ ವಾಸ ಮಾಡುವಂಥ ಒಂದು ಜೀವಿಗಳು ಈ ಆನೆಗಳು. ಇವುಗಳು ಅಳಿವಿನಂಚಿನಲ್ಲಿ ಇದೆ ಅಂತ ಹೇಳಿ 1986ರಲ್ಲಿ ಇವುಗಳನ್ನ ರೆಡ್ ಲೇಬಲ್ನ ಹಾಕಿದರು. ಆದ್ರೂ ಸಹಿತ ನಮ್ಮ ಭಾರತದ ಸುತ್ತಮುತ್ತ ಕಾಡಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಆನೆಗಳ ಸಂಖ್ಯೆನ ನಾವು ಕಾಣಬಹುದಾಗಿದೆ. ಈ ಆನೆಗಳು ಭೂಮಿ ಮೇಲೆ ಸುಮಾರು 8 ಮಿಲಿಯನ್ ವರ್ಷಗಳಿಂದನೂ ವಿಕಸನ ಹೊಂದು ಇದೆ ಅಂತ ಹೇಳಿ ತಿಳಿದು ಬರುತ್ತೆ ವೈಜ್ಞಾನಿಕವಾಗಿ. ಬಹಳಷ್ಟು ವಿಶೇಷಗಳನ್ನ ಈ ಆನೆಗಳು ಹೊಂದಿವೆ. ಮನುಷ್ಯನ ಜೊತೆ ಹೊಂದಿಕೊಂಡು ಪಳಗಿಸಿದ ನಂತರ ಸಾಕಷ್ಟು ಕಾರ್ಯಗಳನ್ನ ಮಾಡೋದರಲ್ಲಿ ಆನೆದು ದೈತ್ಯ ಶಕ್ತಿ. ಹಿಂದೆ ಇವು ಯುದ್ಧದಲ್ಲೂ ಸಹಿತ ಅಪಾರವಾಗಿ ಪಾತ್ರನ ವಹಿಸ್ತಾ ಇದ್ವು. ಹಲವಾರು ಯುದ್ಧಗಳಲ್ಲಿ ಅಥವಾ ಮಹಾಭಾರತ ರಾಮಾಯಣ ಯುದ್ಧಗಳಲ್ಲಿ ಇವುಗಳ ಶಕ್ತಿ ಏನು ಅನ್ನೋದನ್ನು ಬಹಳವಾಗಿ ವರ್ಣಿಸಿದ್ದಾರೆ. ಬನ್ನಿ, ಏಷ್ಯನ್ ಆನೆಗಳಿಗೂ ಆಫ್ರಿಕಾ ಆನೆಗಳಿಗೂ ಇರುವಂಥ ವ್ಯತ್ಯಾಸನ ತಿಳ್ಕೊಳ್ಳೋಣ. ಮೊದಲು ಆಫ್ರಿಕಾ ಆನೆಗಳು ಹೇಗಿದೆ ಅಂತ ತಿಳ್ಕೊಳ್ಳೋಣ. ಆಫ್ರಿಕನ್ ಆನೆಗಳು ಈ ಏಷ್ಯನ್ ಆನೆಗಳಿಗಿಂತ ದೊಡ್ಡದಾಗಿರುತ್ತೆ. ಕಿವಿ, ಆನೆಗಳ ಕಿವಿ ಆಫ್ರಿಕಾದು ಬಹಳ ದೊಡ್ಡದಾಗಿರುತ್ತೆ. ಜೊತೆಗೆ ಮಡಸಿರೋದಿಲ್ಲ. ಸೊಂಡಿಲು ಎರಡು ಬೆರಳನ್ನ ಹೊಂದ್ಕೊಂಡಿರುತ್ತೆ. ಸೊ ಇದು ನಮ್ಮ ಏಷ್ಯನ್ ಆನೆಗಳದ್ದು ಒಂದು ಬೆರಳನ್ನು ಮಾತ್ರ ಹೊಂದ್ಕೊಂಡಿದೆ. ಆಫ್ರಿಕನ್ ಆನೆಗಳ ಚರ್ಮ ಯಾವಾಗಲೂ ಸುಕ್ಕಾಗಿ ಒರಟಾಗಿರುತ್ತೆ. ಏಷ್ಯನ್ ಆನೆಗಳದ್ದು ಬಹಳ ಒಂಥರ ಹದವಾಗಿ ನಯವಾಗಿರುತ್ತೆ. ದಂತ ಆಫ್ರಿಕನ್ ಆನೆಗಳಿಗೆ ಗಂಡು ಮತ್ತು ಹೆಣ್ಣು ಎರಡಕ್ಕೂ ದಂತ ಹೊಂದಿರುತ್ತೆ. ಆದರೆ ಏಷ್ಯನ್ ಆನೆಗಳು ದಂತನ ಹೊಂದಿರೋಲ್ಲ. ಗಂಡು ಮಾತ್ರ ದಂತನ ಹೊಂದಿರುತ್ತೆ ಏಷ್ಯನ್ ಆನೆಗಳಲ್ಲಿ. ಆಫ್ರಿಕನ್ ಆನೆಗಳಲ್ಲಿ ಮಾತ್ರ ಗಂಡು ಹೆಣ್ಣು ಎರಡಕ್ಕೂ ದಂತಗಳಿರುತ್ತೆ. ಏಷ್ಯನ್ ಆನೆಗಳ ಕೆಳತುಟಿ ಬಹಳ ಉದ್ದ ಇರುತ್ತೆ, ಮೊನಚಾದ ಆಕಾರದಲ್ಲಿದ್ದರೆ ಆಫ್ರಿಕನ್ ಆನೆಗಳ ಕೆಳತುಟಿ ಚಿಕ್ಕದಾಗಿ ದುಂಡಾಗಿರುತ್ತೆ. ಹಲ್ಲು, ಆಫ್ರಿಕನ್ ಆನೆಗಳ ಹಲ್ಲುಗಳು ಇಳಿಜಾರಾಗಿರುತ್ತೆ. ಏಷ್ಯನ್ ಆನೆಗಳ ಹಲ್ಲುಗಳು ವಜ್ರದ ಆಕಾರದಲ್ಲಿರುತ್ತೆ. ಇವುಗಳು ವ್ಯಾಪ್ತಿ ಅಂತಂದರೆ ಏಷ್ಯನ್ ಆನೆಗಳು ಏಷ್ಯಾ ಪೂರ್ತಿ ಕಂಡು ಬಂದರೆ ಆಫ್ರಿಕಾ ಆನೆಗಳು ಆಫ್ರಿಕಾದಲ್ಲಿ ಮಾತ್ರ ಕಂಡುಬರುತ್ತೆ. ಏಷ್ಯನ್ ಆನೆಗಳು ಸುಮಾರು 48 ವರ್ಷ ಬದುಕಿದ್ರೆ ಆಫ್ರಿಕಾ ದೇಶದ ಆನೆಗಳು ಆಫ್ರಿಕಾ ಕಂಡು 70 ವರ್ಷ ತನಕ ಬದುಕುತ್ತೆ ಅನ್ನೋ ಒಂದು ಮಾಹಿತಿ ನಮಗೆ ತಿಳಿದು ಬರುತ್ತೆ. ಎಷ್ಟೆಲ್ಲ ವಿಶೇಷಗಳನ್ನ ಹೊಂದಿದೆ ಅಲ್ವಾ ಆನೆಗಳು. ನೋಡಿ, ಇಲ್ಲಿ ನಿಮ್ಮ ಕಣ್ಣೆದುರುಗಡೆ ಒಂದು ಮರಿಯನ್ನು ಎಷ್ಟು ಜೋಪಾನವಾಗಿ ಎರಡು ಆನೆಗಳು ಕರ್ಕೊಂಡು ಹೋಗ್ತಾ ಇದೆ. ತುಂಬ ಖುಷಿಯಾಗುತ್ತಲ್ವಾ? ಇಂತಹ ಆನೆಗಳು ಕಬಿನಿನಲ್ಲಿ ನಮಗೆ ಬಹಳ ಸಿಗುತ್ತಾ ಹೋಗುತ್ತೆ. ನೋಡೋಂಥ ತಾಳ್ಮೆ ನಮಗಿರುವಷ್ಟೇ. ನೋಡಿ, ಎಷ್ಟು ಸುರಕ್ಷಿತವಾಗಿ ಮರಿಯನ್ನು ಯಾವುದೇ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಆ ಒಂದು ಮರಿಯನ್ನು ರಕ್ಷಣೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇರೋಂಥ ನೋಟ ನಿಜಕ್ಕೂ ಖುಷಿ ಪಡುತ್ತೆ. ಆದರೆ ಹಿಂಭಾಗದಲ್ಲಿ ಎರಡು ಆನೆಗಳ ಮಧ್ಯೆ ಇರುವಂಥ ಮರಿಗೆ ಬೆಂಗಾವಲಾಗಿ ಇನ್ನೊಂದು ಆನೆ ಹೋಗ್ತಾ ಇದೆ. ಅದ್ರ ಹಿಂದೆ ಇನ್ನೊಂದಷ್ಟು ಆನೆಗಳು. ನಾವು ಈ 16 ವರ್ಷದಿಂದ ಅಂತ ಹೇಳಿದ್ನಲ್ಲ, ಆ ಒಂದು ಕಬಿನಿ ಕಾಡಿನಲ್ಲಿ ಸುಮಾರು ಸುಮಾರು ಆನೆಗಳನ್ನ ನಾವು ನೋಡಿದ್ವಿ. ಬಹುಶಃ ನಮ್ಮ ಜೀವಮಾನದಲ್ಲಿ ಒಟ್ಟೊಟ್ಟಿಗೆ ಅಷ್ಟು ಆನೆಗಳು ನೋಡಿದ್ದು ಆ ಒಂದು ಸಮಯದಲ್ಲೇ. ಆನಂತರ ಬಹಳಷ್ಟು ಸರಿ ಹೋದರೂ ಇಷ್ಟು ಪ್ರಮಾಣದ ಆನೆಗಳನ್ನ ನೋಡಿರಲಿಲ್ಲ. ಹಿಂಡು ಹಿಂಡು ಆನೆಗಳು ನಮ್ಮ ಕಣ್ಣೆದುರಿಗೇ ನಡ್ಕೊಂಡು ಹೋಗ್ತಾಯಿದ್ವು. ಅದರಲ್ಲಿ ದೊಡ್ಡ ಆನೆಗಳು, ಚಿಕ್ಕ ಆನೆಗಳು, ಮರಿ ಆನೆಗಳು ಬಹಳವಾಗಿದ್ವು. ಬಹಳ ಪ್ರಶಾಂತವಾಗಿ ಇದ್ದು ನಾವು ಸಹಿತ ಆನೆಗಳಿಂದ ನಾವು ಸುರಕ್ಷಿತವಾದ ಅಂತರದಲ್ಲಿದ್ದುಕೊಂಡೇ ಈ ವಿಡಿಯೋಗಳನ್ನ ಅಥವಾ ಫೋಟೋನ ತೆಗಿತಾ ಇದ್ವಿ. ಇನ್ನೊಂದು ವಿಶೇಷ ಗಮನಿಸಿ, ಅದು ಬಲಗಾಲಿಂದ ಭೂಮಿಯನ್ನು ಕೆರಿತಾ ಮಣ್ಣನ್ನು ಕೆದಕಿ ಹುಲ್ಲನ್ನು ತಿಂತಾ ಇರೋ ಒಂದು ನೋಟ ನೀವು ನೋಡ್ತೀರ. ಇನ್ನೂ ಸ್ವಲ್ಪ ಮುಂದೆ ಬಂದರೆ ಕಬಿನಿಯ ನೀರಿನ ಪಕ್ಕದಲ್ಲಿ ಬಿದಿರಿನ ಮೆಳೆಗಳು ನೀವು ನೋಡ್ತೀರ. ಆ ಬಿದಿರಿನ ಚಿಗುರು ಆ ಆನೆಗಳಿಗೆ ಬಹಳ ಪ್ರೀತಿ. ಒಂದು ಕಡೆ ಬಿದಿರಿನ ಚಿಗುರು ಸಿಗುತ್ತೆ, ಇನ್ನೊಂದು ಪಕ್ಕದಲ್ಲಿ ಕಬಿನಿಯ ಅಲ್ಪ ಪ್ರಮಾಣದ ನೀರನ್ನೇ ಅವು ಉಪಯೋಗಿಸ್ಕೊಂಡು ಬದುಕುತ್ತವೆ. ಬೇಸಿಗೆ ಸಮಯದಲ್ಲಿ ಕಬಿನಿ ನದಿಗೆ ಬಂಡೀಪುರ ಕಡೆಯಿಂದ ಹಲವಾರು ಭಾಗಗಳ ಕಡೆಯಿಂದ ಆನೆಗಳು ವಲಸೆ ಬರುತ್ತೆ.
ಇವು ನಿಜವಾಗ್ಲೂ ಈ ಸಮಯದಲ್ಲಿ, ಬೇಸಿಗೆ ಸಮಯದಲ್ಲಿ, ಅದು ಏಪ್ರಿಲ್ ಮೇ ಜೂನ್ ಸಮಯದಲ್ಲಂತೂ ಈ ಪ್ರದೇಶದಲ್ಲಿ ಹಿಂಡು ಹಿಂಡು ಆನೆಗಳನ್ನ ನೋಡೋದಕ್ಕೆ ಸಿಗುತ್ತೆ. ಎಂತಹ ವಿಶೇಷ ಅಲ್ವಾ? ಇಷ್ಟೆಲ್ಲ ಇದ್ರೂ ಸಹಿತ ಪ್ರಾಣಿಗಳು, ಈ ಆನೆಗಳು ಬಹಳ ತಂಡವಾಗಿ ಯಾವುದೇ ಒಂದು ರೀತಿಯ ಭಯ ಇಲ್ಲದೇ ಕಬಿನಿ ಕಾಡಿನಲ್ಲಿ ಬದುಕತ್ವೆ. ನೋಡಿ ಎಷ್ಟು ಚಂದದ ಆನೆಗಳ ನೋಟ ನಿಮಗಾಗಿ. ಹಾಗೆ ನಾವು ನೋಡ್ತಾ, ನಾವು ಎಷ್ಟು ಸಮಯ ನೋಡಿದ್ರೂ ನಮಗೆ ದಣವೇ ಇಲ್ಲದೆ ಇರೋ ರೀತಿಯಲ್ಲಿ ನಾವು ನೋಡ್ತಾ ಇದ್ವಿ. ಅಲ್ಪ ಸ್ವಲ್ಪ ಇದ್ದಂಥ ಒಂದು ಅವಕಾಶದಲ್ಲೇ ಸಾಕಷ್ಟು ಆನೆಗಳ ನೋಟಗಳನ್ನ ನಾವು ನೋಡ್ತಾ ಹೋದ್ವಿ. ನೋಡಿ, ಆನೆಗಳ ನೋಟ ನಿಮ್ಮ ಮುಂದೆ ಕಣ್ಣಿಗೆ ಕಟ್ತಾ ಇದೆ. ನಮ್ಮ ಈ ಆನೆಗಳಿದೆಯಲ್ಲ, ನಿಮಗೆ ಆಶ್ಚರ್ಯ ಅಂತ ಹೇಳಿದ್ರೆ ಮೂರು ರೀತಿಯ ಶಬ್ದಗಳನ್ನ ಮಾಡುತ್ತವೆ. ಘರ್ಜನೆ, ಕೀರ್ಲು ಧ್ವನಿ ಮತ್ತು ಗೊರಕೆ. ಇವುಗಳನ್ನು ಅವು ತನ್ನ ಬದುಕಿನಲ್ಲಿ ಸಿಕ್ಕಂಥ ಹಲವಾರು ಸನ್ನಿವೇಶಗಳಿಗೆ ತಕ್ಕಂತೆ ಅದು ಉಪಯೋಗಿಸ್ತಾ ಹೋಗುತ್ತೆ. ಒಂದೇನು ಅಂತ ಹೇಳಿದ್ರೆ, ಘರ್ಜನೆ ಏನಕ್ಕೆ ಮಾಡುತ್ತೆ ಅಂತ ಹೇಳಿದ್ರೆ, ಬಹಳ ದೂರ ಇರುವಂಥ ಇನ್ನೊಂದು ಆನೆಗೆ ತಾನು ಮಾಹಿತಿ ಕೊಡೋದಕ್ಕೆ ಗರ್ಜಿಸುತ್ತೆ. ಕೀರ್ಲು ಧ್ವನಿ ಅಲ್ಲಿರುವಂಥ ಗುಂಪಿನಲ್ಲಿರುವಂಥ ಆನೆಗಳಿಗೆ ಮಾಹಿತಿಯನ್ನು ಸಂವಹನೆ ಮಾಡೋದಕ್ಕೆ ಅದು ಉಪಯೋಗಿಸ್ಕೊಳ್ಳುತ್ತೆ. ಇನ್ನೊಂದು ಗೊರಕೆ, ಅದನ್ನು ಸಹಿತ ಗುಂಪಿನಲ್ಲಿ ಹಲವಾರು ಚಟುವಟಿಕೆಗಳು ಮಾಡಬೇಕಾದ್ರೆ ಈ ಒಂದು ಗೊರಕೆಯ ರೀತಿಯ ಶಬ್ದವನ್ನು ಹೊಮ್ಮಿಸುತ್ತೆ. ಜೊತೆಗೆ ಸೌಮ್ಯ ಮತ್ತು ಬಲವಾದ ಪ್ರಚೋದನೆ ಸಮಯದಲ್ಲಿ ಬಹಳ ಜೋರಾಗಿ ಇದು ಗರ್ಜಿಸುತ್ತೆ. ಆನೆ ಸೊಂಡಿಲಿನಿಂದ ತುದಿಯನ್ನು ಪುಟ್ಟಿದಾಗ, ಅಂದರೆ ಬಹುಶಃ ನೀವು ನೋಡ್ತೀರಾ ಚಾರ್ಜ್ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ ಅಂಥೇಳಿ ಮಣ್ಣನ್ನು ತಲೆ ಮೇಲೆ ಹಾಕ್ಕೊಳ್ಳೋದು ಅಥವಾ ತಾನು ನೇರವಾಗಿ ಒಂದು ಪಕ್ಕದಲ್ಲಿರುವಂಥ ಇದಕ್ಕೆ ಸೊಂಡಿಲಿಂದ ಬಾರಿಸೋದು, ಇದೆಲ್ಲ ಅದು ಪ್ರಚೋದನೆ ಆಗಿರುವಂಥ ವಿಷಯನ ತಿಳಿಸುತ್ತೆ. ನಿಮಗೆ ಇಲ್ಲಿ ಒಂದು ನೋಟ ತೋರಿಸ್ತೀನಿ ನೋಡಿ, ಬಹಳ ವಿಶೇಷವಾಗಿ ನಮ್ಮ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂಥ ಒಂದು ನೋಟ. ಈ ಎರಡು ಆನೆಗಳು ತಂಡದ ಸದಸ್ಯರೇ.
ಆದರೆ ಫ್ರೆಂಡ್ಲಿಯಾಗಿ ಇವು ಒಂದು ಸಣ್ಣ ಕಾದಾಟನ ನಮ್ಮ ಕ್ಯಾಮರಾಗೋಸ್ಕರ ಮಾಡಿದೆ ಅನ್ನೋ ರೀತಿಯಲ್ಲಿ ನಮಗೆ ಪ್ರದರ್ಶನ ನೀಡಿದ್ವು. ಬನ್ನಿ, ಹೇಗಿದೆ ಅಂತ ಹೇಳಿ ಆನೆಗಳ ಈ ಸಣ್ಣ ಪ್ರೀತಿಯ ಕಾದಾಟವನ್ನು ನೋಡ್ಕೊಂಡು ಬರೋಣ.
ಆನೆಗಳು ಲೈಫಲ್ಲಿ ಅಮೇಸಿಂಗ್ ಫೋಟೋ ಇದು. ನಾನು ತೆಗಿತಾ ರೆಕಾರ್ಡ್ ಮಾಡ್ಬಿಡ್ತೇನೆ ನಾನು. ಏನು ಅಲ್ಲಿ ಯಾರು?
ನೀವೀಗ ನೋಡಿದ್ರಲ್ಲ, ಎರಡು ದೈತ್ಯ ಆನೆಗಳು ಹೇಗೆ ಪರಸ್ಪರ ಗುದ್ದಾಡ್ಕೊಂಡ್ವು ಅಂತ. ಇದು ಒಂದೇ ತಂಡದಲ್ಲಿರುವಂಥ ಆನೆಗಳು ಒಂದು ಪ್ರೀತಿಯ ಮಾಕ್ ಫೈಟ್ ಮಾಡಿದ್ದಿದ್ದು. ಅಂದರೆ ತಮ್ಮದೇ ಗುಂಪಿನ ಸದಸ್ಯರ ಜೊತೆ ಫ್ರೆಂಡ್ಲಿಯಾಗಿ ಕಾದಾಡೋದು ಅಂತೀವಲ್ಲ, ಇದೇ ರೀತಿ. ಕೊನೆಗೆ ಅವು ನಾವೇನು ಮಾಡಲೇ ಇಲ್ವೇನೋ ರೀತಿಯಲ್ಲಿ ಜೊತೆಗೆ ಹೋಗಿದ್ದು ವಿಶೇಷ. ಈ ಒಂದು ನೋಟ ಇದೆಯಲ್ಲ, ಇದನ್ನು ನಾವು ಕಬಿನಿ ನೀರಿನಲ್ಲಿ ತೇಲ್ತಾ ಇದ್ದಂಥ ಬೋಟ್ನಲ್ಲಿ ಕುಳಿತುಕೊಂಡು ವಿಡಿಯೋ ಮಾಡಬೇಕಾದ ಸನ್ನಿವೇಶ. ಆ ಬೋಟಿನ ಹೊಯ್ದಾಟದಲ್ಲಿ ಈ ಒಂದು ನೋಟನ ಚಿತ್ರೀಕರಣ ಮಾಡಬೇಕಾಗಿತ್ತು. ಹಾಗಾಗಿ ಸ್ಟಡಿಯಾಗಿ ಅದು ಚಿತ್ರೀಕರಣ ಆಗೋದಕ್ಕೆ ಆಗಲಿಲ್ಲ. ಸಾಧ್ಯ ಆದಷ್ಟು ಸ್ಟೆಬಿಲಿಟಿ ಕಾಯ್ಕೊಂಡು ಆ ಒಂದು ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀವಿ. ನಂತರ ನೋಡಿ, ಹೀಗೆ ಮತ್ತೊಂದಷ್ಟು ಗುಂಪುಗಳು ನಿಮ್ಮ ಮುಂದೆ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲ ರೀತಿಯ ಆನೆಗಳನ್ನ ನೀವು ಕಾಣ್ಬೋದು. ದೊಡ್ಡ ಆನೆ, ಚಿಕ್ಕ ಆನೆ, ಮರಿ ಆನೆ, ದಡಿ ಆನೆ, ಹೀಗೆ ಹೇಳ್ತಾ ಹೋದರೆ ಎಲ್ಲ ರೀತಿಯ ಆನೆಗಳನ್ನ ನಾವು ನೋಡಬಹುದು. ಹಿಂದೆ ಭೋಗೇಶ್ವರ ಅಂತ ಹೇಳಿ ಒಂದು ದೊಡ್ಡ ಆನೆ ಇತ್ತು. ಅದನ್ನು ಸಹಿತ ಈ ಆನೆಗಳ ಮಧ್ಯದಲ್ಲಿ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಅದು ಹಾಲಿ ಈಗ ಜೀವಂತವಾಗಿಲ್ಲ. ಸುಮಾರು ಒಂದು 16 ವರ್ಷದ ಹಿಂದೆ ಇಷ್ಟೆಲ್ಲ ನೋಟಗಳು ನಮಗೆ ಕಾಣಿಸ್ತಾ ಇತ್ತು. ಕಾಡಿನಲ್ಲಿ ಆನೆಗಳನ್ನ ನೋಡೋದೇ ಕಣ್ಣಿಗೆ ಹಬ್ಬ ಕಣ್ರಿ. ಎಷ್ಟು ನೋಡಿದ್ರೂ ತೃಪ್ತಿ ಆಗಲ್ಲ. ನಾವಂತೂ ಈ ಒಂದು ಕಾಡಿನ ಪ್ರವಾಸದಲ್ಲಿ ಜೀವನ ಪರ್ಯಂತ ಎಷ್ಟು ಆನೆಗಳು ನೋಡಬೇಕಾಗಿತ್ತೋ ಅಷ್ಟು ನೋಡ್ಬಿಟ್ವಿ. ಹಿಂಡಿ ಹಿಂಡಿ ಆನೆಗಳು ಎಷ್ಟು ನೋಡಿದ್ರೂ ಅದ್ಭುತ ಅನ್ನೋ ರೀತಿಯಲ್ಲಿ. ಮೈಸೂರು ದಸರಾದಲ್ಲಿ ನೋಡೋದು ಕೆಲವೇ ಆನೆಗಳು ಮಾತ್ರ. ನಮ್ಮ ಕಣ್ಣೆದುರಿಗೆ ನೋಡಿ ಎಷ್ಟು ವಿಶೇಷವಾದ ಆನೆಗಳ ಗುಂಪು ನಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ಮತ್ತೆರಡು, ಒಂದು ತಾಯಿ ಮತ್ತು ಮಗು ಒಂದು ಮಾಕ್ ಫೈಟ್ ಮಾಡ್ತಾಯಿದ್ವು. ಇಂಥದ್ದೇ ನೋಟಗಳು ನಮ್ಗೆ ಕಾಣೋಕ್ಕೆ ಸಿಗುತ್ತೆ.
ಒಂದು ಕಾಲಿನಿಂದ ನೆಲ ಕೆರೆಯೋದು, ಆ ಸೊಂಡ್ಲಿಂದ ಮಣ್ಣನ್ನು ತೆಗೆದು ಮೈಮೇಲೆ ಹಾಕೊಳ್ಳೋದು, ಇಂಥದ್ದೆಲ್ಲ ನೋಟಗಳು ನಮ್ಗೆ ಕಾಣಿಸ್ತಾ ಹೋಗುತ್ತೆ. ಹಾಗೆಯೇ ನೋಡ್ತಾ ನೋಡ್ತಾ ನಮ್ಮ ಬೋಟನ್ನು ನಾವು ಮುಂದುವರಿಸ್ತಾ ಇದ್ದರೆ ದಾರಿ ಉದ್ದಕ್ಕೂ ಅಲ್ಲಲ್ಲೇ ಅಲ್ಲಲ್ಲಿ 5 ಆನೆಗಳು, 6 ಆನೆಗಳು, ಈ ರೀತಿ ಸುಮಾರು 100ಕ್ಕೂ ಹೆಚ್ಚು ಆನೆಗಳ ದರ್ಶನನ ಆ ಒಂದು ಪ್ರವಾಸದಲ್ಲಿ ನಾವು ಮಾಡಿದ್ವಿ. ನಿಜಕ್ಕೂ ಖುಷಿಯಾಗುತ್ತಲ್ವ, ಎಂತಹ ಅದ್ಭುತವಾದಂಥ ನೋಟ. ಈ 16 ವರ್ಷದ ಹಿಂದೆ ಈ ವಿಡಿಯೋ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದೇ ನಮಗೆ ಸಂಭ್ರಮ. ಈಗ ಇಷ್ಟೆಲ್ಲ ಅವಕಾಶಗಳು ಸಿಗೋದು ಕಡಿಮೆ, ಏಕೆಂದರೆ ಇಡೀ ಕಾಡಿನಲ್ಲಿ ಬಹಳ ರಿಸ್ಟ್ರಿಕ್ಷನ್ಸ್ ಇದೆ, ಹಲವಾರು ಕಡೆ ಕ್ಯಾಮ್ರಾ ಎಲ್ಲ ಹಾಕಿದ್ದಾರೆ. ಆದರೆ ನಾವು ಆ ಸಮಯದಲ್ಲೂ ಸಹಿತ ಕಾಡಿನ ಯಾವುದೇ ಕಾನೂನನ್ನು ಉಲ್ಲಂಘಿಸದೆ ನಾವು ಕಾಡಿನ ಪ್ರವಾಸನ ಮಾಡ್ತಾಯಿದ್ವಿ. ನೋಡಿ, ಇಲ್ಲಿ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಅನ್ನೋ ರೀತಿಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ನಿಂತ ಆನೆಗಳ ನೋಟ ಆಗುತ್ತೆ. ಬಹಳಷ್ಟು ಆನೆಗಳು ಬಹಳ ಖುಷಿಯಿಂದ ಈ ಕಾಡಿನಲ್ಲಿ ವಿಹರಿಸ್ತಾ ಇದೆ. ಬಹುಶಃ ನಿಮಗೆ ಖುಷಿಯಾಗಿರುವಂಥ ನೋಟ ನಾವು ನಿಮಗೆ ಈ ಒಂದು ಸಂಚಿಕೆಯಲ್ಲಿ ನೀಡಿದ್ವಿ ಅಂತ ಹೇಳಿ ಭಾವಿಸ್ತೀನಿ. ಈ ಸಂಚಿಕೆ ಚೆನ್ನಾಗಿದ್ದರೆ, ನಿಮಗೆ ಖುಷಿ ಕೊಟ್ಟಿದ್ದರೆ ಈ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Mysuru Post YouTube ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ಮತ್ತೊಮ್ಮೆ ಇನ್ನೊಂದು ವಿಚಾರದಲ್ಲಿ ನಿಮಗೆ ಸಿಗೋಣ ಅಂತ ಹೇಳ್ತಾ ಈ ಒಂದು ಆನೆಗಳ ಲೋಕದ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಸಿಗೋಣ. ನಮಸ್ಕಾರ.